ಸಾಹಿತಿ ಗ್ರಾಮ ಅಂತ ಹೇಳಿ ಏನು ಶಿವಮೊಗ್ಗದಲ್ಲಿ ಸಾಹಿತ್ಯ ಪರಿಶೀಲ ಸಾಹಿತಿ ಪರಿಷತ್ತಿಂದ ಒಂದು ಕಟ್ಟಡವನ್ನು ಮಾಡಿ ಸನ್ಮಾನ್ಯ ಬಂಗಾರಪ್ಪಾಜಿ ಅವರು ನಮ್ಮ ತಂದೆಯವರ ಹೆಸರಲ್ಲಿ ಒಂದು ಲೈಬ್ರರಿ ಮಾಡಬೇಕು ಅಂತ ಹೇಳಿ ಬರ ಬಹಳ ಅವರಿಗೆ ಆಸೆ ಇತ್ತು ಆ ಹೋದ್ ಸತಿ ನಾವು ಇದು ಬಂದು ಉದ್ಘಾಟನೆ ಸಂದರ್ಭದಲ್ಲೂ ಕೂಡ ಅವರಿಗೆ ನಾನು ಮಾತು ಕೊಟ್ಟಿದ್ದೆ ನನ್ನ ಕಡೆಯಿಂದ ನನ್ನ ಸಂಬಳದಲ್ಲಿ ನಾನು ಇಷ್ಟು ಮೊತ್ತವನ್ನು ಕೊಡ್ತೀನಿ ಮತ್ತೆ ಮುಂದೆನೂ ಕೂಡ ಸರ್ಕಾರದಿಂದ ಇದನ್ನು ಏನು ಅವರು ಒಂದು ರೆಸಿಡೆನ್ಷಿಯಲ್ ಗ್ರಂಥಾಲಯ ಏನೇನೋ ಮಾಡಬೇಕಂತ ಅಂದ್ಕೊಂಡಿದ್ದಾರೆ ವಾಸ್ತವ್ಯಗೂ ಕೂಡ ಯಾಕೆಂದರೆ ಸಾಹಿತ್ಯಗಳು ಬಂದಾಗ ಅವರಿಗೆ ವಾಸ್ತವ್ಯನ ಅನುಕೂಲ ಮಾಡಬೇಕಂತ ಅದನ್ನು ಪೂರ್ಣ ಮಾಡತಕ್ಕಂಥ ಜವಾಬ್ದಾರಿ ನಾನು ಹೇಳಿದ್ದೀನಿ ಸರ್ಕಾರದ ವತಿಯಿಂದ ನಾನು ತಗೊಳ್ತೀನಿ ಅಂತ ಹೇಳಿ ಭಾಳ ಸಂತೋಷ ಆಗುತ್ತೆ ನಮ್ಮ ತಂದೆ ಅವರ ಹೆಸರಲ್ಲಿ ಅವರು ಕೂಡ ಸಾಹಿತಿ ಬಗ್ಗೆ ಭಾಳ ಆಸಕ್ತಿ ಇಟ್ಕೊಂಡಿರೋರು ಇವತ್ತೇನಾದ್ರು ಕುವೆಂಪು ಯೂನಿವರ್ಸಿಟಿ ಇದೆ ಅಂತ ಹೇಳಿದರೆ ಅದು ಬಂಗಾರಪ್ಪಾಜಿಯವರು ಅವತ್ತಿನ ಒಂದು ತೀರ್ಮಾನ ಅವರು ಮುಖ್ಯಮಂತ್ರಿಗಳಿರಬೇಕಾದ್ರೆ ಕೃಷಿ ಕಾಲೇಜ್ ಇರ್ಬೋದು ಮತ್ತು ಕಾಗೋಡು ತಿಮ್ಮಪ್ಪಾಜಿಯವರು ಅಫ್ಕೋರ್ಸ್ ಅವರು ಕೂಡ ಸಾಕಷ್ಟು ಸಹಕಾರವನ್ನು ಮಾಡ್ಕೊಂಡು ಬಂದಿದ್ದಾರೆ ಆದರೆ ಸಾಹಿತಿ ಬಗ್ಗೆ ಭಾಳ ಅಪಾರವಾಗಿರ್ತಕ್ಕಂಥ ಜ್ಞಾನವನ್ನು ನಮ್ಮ ತಂದೆ ಅವರು ಪಡೆದಿದ್ದರು ಅದಕ್ಕೆ ಇವತ್ತು ಎಲ್ಲ ಸಾಹಿತಿಗಳು ಸೇರಿ ಸಾಹಿತಿ ಸಾಹಿತ್ಯ ಪರಿಷತ್ತಿನಿಂದ ಅವರಿಗೆ ನನಗನ್ಸುತ್ತೆ ಭಾಳ ಗೌರವವನ್ನು ಕೊಟ್ಟಿದ್ದಾರೆ ಅವರ ಹೆಸರಲ್ಲಿ ಇಟ್ಟಿರೋದು ಭಾಳ ಅರ್ಥಪೂರ್ಣವಾಗಿ ಅದಕ್ಕೆ ಸಾರ್ವಜನಿಕರು ಬರಬೇಕು ಗ್ರಂಥಾಲಯ ಚಿಕ್ಕದು ಶುರು ಮಾಡಿದ್ದಾರೆ ಇವಾಗ ಭಾಳ ದೊಡ್ಡ ಮಟ್ಟದಲ್ಲಿ ಆಗಬೇಕು ಇದನ್ನು ನಾನು ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ನಾನು ಮಾಡ್ತೀನಿ ಸಾರ್ವಜನಿಕರು ಬಂದು ಇದನ್ನ ಸವಲತ್ತನ್ನು ತಗೊಳ್ಬೇಕು ಒಳ್ಳೊಳ್ಳೆ ಬುಕ್ಸ್ನ ಇಟ್ಟರೆ ಚೆನ್ನಾಗಿರ್ತದೆ ಮಾಹಿತಿನೂ ಕೂಡ ಸಾಕಷ್ಟು ಹೋಗ್ತಕ್ಕಂಥದ್ದು ಆಗ್ತದೆ ಆಮೇಲೆ ಶಿವಮೊಗ್ಗದಲ್ಲಿ ಇಡೀ ರಾಜ್ಯದಲ್ಲಿ ಇಲ್ಲೇ ಬೆಸ್ಟ್ ಇರಬೇಕು ಆ್ಯಕ್ಚುಲಿ ಯಾಕೆಂದರೆ ಕುವೆಂಪು ಜಿಲ್ಲೆ ಕುವೆಂಪು ಜಿಲ್ಲೆ ಅಂತ ಹೇಳಿದಾಗ ಒಂದು ಕೃತಿ ಆಗಲಿ ಬುಕ್ಸ್ ಇರ್ತಕ್ಕಂಥ ಪುಸ್ತಕಗಳಿರ್ತಕ್ಕಂಥ ವ್ಯವಸ್ಥೆಯನ್ನು ಸಾಹಿತಿಗಳನ್ನು ಸಂಗ್ರಹ ಆಗಿರ್ತಕ್ಕಂಥ ವ್ಯವಸ್ಥೆಯನ್ನು ಆದಷ್ಟು ಬೇಗ ಪೂರ್ಣ ಮಾಡ್ತಕ್ಕಂಥದ್ದು ಕೆಲಸವನ್ನು ಕೂಡ ನಾನು ತೊಗೊಳ್ತೇನೆ ಹೇಳಿದ್ದೀನಿ ಅಧ್ಯಕ್ಷಗೂ ಕೂಡ ನೀವು ಸ್ವಲ್ಪ ಅದನ್ನ ನನಗೆ ಅವಾಗ ನೆನ್ಪು ಮಾಡಬೇಕು ಸರ್ಕಾರದ ವತಿಯಿಂದ ಮನೆ ಸಿದ್ದರಾಮಯ್ಯ ಸಾಹೇಬರು ಕೂಡ ಸ್ವಲ್ಪ ಈ ಸಾಹಿತಿ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಯೋಚನೆ ಮಾಡೋದು ಜಾಸ್ತಿ ನಾನು ಆದಷ್ಟು ಬೇಗ ಹೋಗಿ ನೋಡೋಣ ನಾಳೆ ನಾಡಿದ ಒಳಗೆ ಸಿ ಎಮ್ ಅವ್ರ ಕೂಡ ನಾನು ನಾಳೆ ನನ್ನ ಇಲಾಖೆಯಿಂದ ಎರಡು ವರ್ಷ ಶಿಕ್ಷಣದಲ್ಲಿ ಹರುಷ ಅಂತ ಹೇಳಿ ನಾಳೆ ಒಂದು ಕಾರ್ಯಕ್ರಮವನ್ನು ಶಾಲೆ ಪ್ರಾರಂಭ ಆಗೋದಕ್ಕೂ ನನ್ನ ಕಾರ್ಯಕ್ರಮ ಎರಡು ವರ್ಷ ಪೂರ್ಣ ಆಗೋದಕ್ಕೂ ನಾನು ಮಂತ್ರಿಯಾಗಿ ಮತ್ತೆ ನಾನು ಈ ಇಲಾಖೆಯನ್ನು ಉಸ್ತುವಾರಿಯನ್ನು ತಗೊಂಡು ಆದಮೇಲೆ ನಾಳೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮನೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಸಿದ್ದರಾಮಯ್ಯ ಸಾಹೇಬರು ಉಪ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು ಶು ಬೆಂಗಳೂರಲ್ಲಿ ಮಾಡ್ತಾ ಇದ್ರು ಬಹಳ ದೊಡ್ಡ ಮಟ್ಟದಲ್ಲಿ ಮಕ್ಕಳನ್ನು ಸ್ವಾಗತ ಮಾಡಿಕೊಳ್ಳೋದು ಆ ವಿಚಾರನ ಮತ್ತು ಕೆಲವು ಕಾರ್ಯಕ್ರಮಗಳಿಗೂ ಕೂಡ ಅಲ್ಲಿ ಘೋಷಣೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಇಷ್ಟು ನನ್ನ ಕಾರ್ಯಕ್ರಮ ಕೋವಿಡ್ ಬಗ್ಗೆ ನೀವು ಕೇಳಿದಿರಿ ಯಾವುದೇ ಥರದ ಮಾರ್ಗದರ್ಶನ ಮಾರ್ಗಸೂಚಿ ಯಾವುದು ಇಲ್ಲ ಯಾರು ಗಾಬರಿ ಪಡಬೇಕಾಗಿಲ್ಲ ಆದರೆ ಜವಾಬ್ದಾರಿಯಂತೂ ಮರಿಬಾರ್ದು ಯಾಕೆಂದರೆ ನಾವೆಲ್ಲ ಅನುಭವಿಸ್ಬಿಟ್ಟಿದ್ದೀವಿ ಎಲ್ಲರೂ ಕೂಡ ಎರಡು ವರ್ಷ ಕೋವಿಡ್ ಮೊನ್ನೆ ಒಂದು ಡೆತ್ ಆಗಿರ್ತಕ್ಕಂಥದ್ದು ಮೊನ್ನೆ ಸಚಿವರು ಕೂಡ ಆರೋಗ್ಯ ಸಚಿವರು ಹೇಳಿದ್ದಾರೆ ಏಜ್ ರಿಲೇಟೆಡ್ ಇದೆ ಪ್ಲಸ್ ಕೋವಿಡ್ ಇದೆ ಎಲ್ಲ ಆಗಿರೋದ್ರಿಂದ ಬಟ್ ಎಲ್ಲ ಸ್ವಲ್ಪ ಜವಾಬ್ದಾರಿಯಾಗಿ ಇರಬೇಕಾಗತ್ತೆ ಬಟ್ ನಾವು ನಮ್ಮ ಇಲಾಖೆಯಲ್ಲಿ ಕೇಂದ್ರ ಸರ್ಕಾರದವರು ಏನು ಮಾರ್ಗಸೂಚಿ ಕೊಡ್ತಾರೆ ಮತ್ತು ರಾಜ್ಯ ಸರ್ಕಾರದವರು ಅದನ್ನು ಏನು ಫಾಲೋ ಮಾಡ್ತಾರೆ ಅದನ್ನೇ ನಾವು ಮಾಡಬೇಕಾಗ್ತದೆ ನಾನು ವೈಯಕ್ತಿಕವಾಗಿ ಏನು ತಗೊಳ್ಳೋದು ಎಲ್ಲದಕ್ಕೂ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅವರಿಂದ ಫಾರ್ಮೇಷನ್ ಬರುತ್ತೆ ಇದೆಲ್ಲ ಸರ್ಕಾರಗಳ ಆದೇಶವನ್ನು ಪಾಲಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಆಸ್ ಆಫ್ ನಾವು ಏನು ಬಂದಿಲ್ಲ ಕಡ್ಡಾಯವಾಗ ಅವ್ರು ಹೇಳಿದಾಗ ಬರ್ತದೆ ಈಗ ಆಸ್ ಆಫ್ ನಾವು ಇಲ್ಲ ಈಗ ದಿನೇಶ್ ಗುಂಡೂರಾವ್ ಅವರು ಕೂಡ ಇವತ್ತು ಇಲ್ಲಿಗೆ ಬರ್ತಾ ಇದಾರೆ ಅವ್ರಿಗೂ ಕೂಡ ಕೇಳ್ಬೋದು ಅದೇನಾಗ್ತದೆ ಭಾಳ ಹೆಚ್ಚು ಜಾಸ್ತಿ ಚರ್ಚೆ ಮಾಡೋದು ಗಾಬರಿನೂ ಆಗಬಾರ್ದು ಬಟ್ ಜವಾಬ್ದಾರಿ ಇರಬೇಕು ಯಾಕೆಂದ್ರೆ ಮಕ್ಕಳು ಸೊ ಹಿರಿಯರಿಗೆ ಮತ್ತು ಮಕ್ಕಳು ಸ್ವಲ್ಪ ಕೇರ್ಫುಲ್ಲಾಗಿರಬೇಕು ಅಂತಕ್ಕಂಥದ್ದು ಸ್ವಾಭಾವಿಕವಾಗಿ ಹೇಳೋದ್ರಿಂದ ಮಾರ್ಗಸೂಚಿಯನ್ನು ಯಾವುದೇ ಸಂದರ್ಭದಲ್ಲಿದ್ದಾಗ ನಾನು ಇಷ್ಟೇ ಹೇಳೋದು ದಯವಿಟ್ಟು ಮಾಹಿತಿಯನ್ನು ಫಾಲೋ ಅಪ್ ಮಾಡ್ತಾ ಇರಿ ಮಾರ್ಗಸೂಚಿ ಏನು ಬರ್ತಾ ಇರುತ್ತೆ ಕೇಂದ್ರ ಇಲ್ಲ ರಾಜ್ಯ ಸರ್ಕಾರದ್ದು ಅದನ್ನು ಫಾಲೋ ಮಾಡಬೇಕು ಅದನ್ನು ಜ ಕೇರ್ಲೆಸ್ ಆಗಿ ಅವರೇನೋ ಹೇಳ್ತಾರೆ ಅವಾಗ ಅಂದ್ಬಿಟ್ಟು ಆ ಥರ ಇರಬಾರ್ದು ಅದರಿಂದನೇ ಸಾಕಷ್ಟು ಪ್ರಾಣಹಾನಿನೂ ಕೂಡ ಲಾಸ್ಟ್ ಟೈಮು ಸೆಕೆಂಡ್ ವೇವಲ್ಲಿ ಆಗಿರ್ತಕ್ಕಂಥ ಏನು ಫಸ್ಟ್ ವೇವಲ್ಲಿ ಏನೋ ಅಂಥದ್ದು ಆಗಲಿಲ್ಲ ಅಂಥೇಳಿ ಸೆಕೆಂಡ್ ವೇವಲ್ಲಿ ಯಾರು ಕೇರೆ ಮಾಡಲಿಲ್ಲ ಅಲ್ಲಿ ಸಿಕ್ಕಾಕೊಂಡ್ಬಿಟ್ರಿ ಎಲ್ಲ ಆಮೇಲೆ ಅದು ಇದು ಕೂಡ ಜಾಸ್ತಿ ಇತ್ತು ಅದಕ್ಕೆ ಮಾಹಿತಿಯನ್ನು ಯಾವಾಗಲೂ ಕೂಡ ಗಮನ ಇಡಬೇಕು ನಾವು ಯಾವತ್ತೂ ಕೂಡ ಯಾವುದೇ ಯಾವುದೇ ಸಂದರ್ಭದಲ್ಲೂ ಅದು ಬರೀ ಆರೋಗ್ಯದ ವಿಚಾರದಲ್ಲ ಎಲ್ಲದರಲ್ಲೂ ಕೂಡ ಏನು ಮಾರ್ಗಸೂಚಿ ಕೊಡ್ತಾರೆ ಅದನ್ನು ನೋಡಿದಾಗ ಆಟೋಮೆಟಿಕ್ಕಾಗಿ ಈ ಟ್ರಾಫಿಕ್ ರೂಲ್ಸ್ ಇದ್ದಂಗೆ ಅದನ್ನ ಫಾಲೋ ಮಾಡಿಬಿಟ್ರೆ ಏನು ತೊಂದರೆ ಆಗೋಲ್ಲ ಆ ಥರ ಸಿಸ್ಟಮ್ ಇರ್ತದೆ ಅದಕ್ಕೆ ಅದನ್ನ ಫಾಲೋ ಮಾಡೋದು ಒಳ್ಳೆಯದು ಅಂತೇಳಿ ನಮ್ಮ ಭಾವಿಸ್ತೀನಿ ಮಾತಾ ನಾನದು ಪೇಪರಲ್ಲಿ ನೋಡಿದೆ ನಾವು ಅವರು ಅವ್ರು ಹೇಳ್ತಾರೆ ಯಾವ ವಿಚಾರದ ಮೇಲೆ ಹೇಳಿದ್ರೂ ಗೊತ್ತಿಲ್ಲ ನಾವು ನಮ್ಮ ಕನ್ನಡದ ಭಾಷೆ ಬಗ್ಗೆ ನಮಗೆ ಗೌರವ ಇರ್ತದೆ ಬೇರೆಯವ್ರ ಬಗ್ಗೆ ಹೇಳಿ ನಾವು ಅದನ್ನ ತಿಳ್ಕೊಳ್ತಕ್ಕಂಥದ್ದು ಅವಶ್ಯಕತೆ ನಮಗೇನಿಲ್ಲ ಅಂತ ಹೇಳಿ ಭಾವಿಸ್ತೀನಿ ಅದು ಯಾವ ಕಂಟೆಂಟಲ್ಲಿ ಹೇಳಿದಾರು ಗೊತ್ತಿಲ್ಲ ನನಗೆ ಈಗೇನಾಗ್ತದೆ ಜರ್ಮನ್ ಭಾಷೆನೂ ಕೂಡ ಸಾಂಸ್ಕ್ರಿತ್ ತುಂಬ ಇದ್ದಾವೆ ರಷ್ಯಾ ಅದು ಕೂಡ ಸ್ಯಾಂಸ್ಕೃತಿ ಇದೆ ಅಂಥೇಳಿ ಈ ಥರದ ಹೋಲಿಕೆಗಳನ್ನು ಯಾವ ರೀತಿ ಯಾಕೆ ಹೋಲಿಕೆ ಮಾಡಿದ್ರು ಅನ್ನೋದನ್ನ ನೋಡಿಕೊಂಡು ನಾವು ರಿಯಾಕ್ಟ್ ಮಾಡಬೇಕಾಗ್ತದೆ ಆದರೆ ನಮ್ಮ ಕನ್ನಡ ನಮ್ಮ ಬ್ಲಡ್ ಕನ್ನಡ ಹಾಂ ಯಾಕಾಗಿದೆ ಅದು ತನಿಖೆ ಮಾಡ್ತಾರೆ ನೋಡ್ತಾರೆ ಯಾವುದೋ ಒಂದು ಕೊಲೆ ಆದ ತಕ್ಷಣ ಬರೀ ಇದಕ್ಕೆ ಜೋಡೋದು ಮಂಗಳೂರು ಏನು ಬಿರುದು ಕೊಟ್ಟು ಬಿಟ್ಟಿದ್ದೀರಾ ಯಾವುದೇ ಕೊಲೆ ಆದ್ರೂ ಅಲ್ಲಿ ಇದಕ್ಕೆ ಅಂತ ಅದೆಲ್ಲ ಬಿಡಬೇಕದನ್ನ ಸಿ ಯಾವ್ದು ತಪ್ಪುಗಳಾದರೆ ಅದಕ್ಕೆ ಶಿಕ್ಷೆ ಆಗ್ತಕ್ಕಂಥ ಕಾನೂನಿದೆ ಆ ಆಂಗಲ್ ಅಲ್ಲಿ ಮಾತ್ರ ನೋಡಬೇಕಾಗುತ್ತೆ ನೀವು ಬೇರೆ ಆ್ಯಂಗಲಲ್ಲಿ ಅಲ್ಲಿ ಹೋದರೆ ನೀವು ಮುಂದೆ ಹೆಜ್ಜೆ ಇಡೋದಕ್ಕೆ ಆಗೋದಿಲ್ಲ ಎಲ್ಲದಕ್ಕೂ ಕಾರಣ ಒಂದು ಇರ್ತದೆ ಏನಾದ್ರು ತಪ್ಪುಗಳಾದಾಗ ಆಕ್ಸಿಡೆಂಟ್ ಆದಾಗ ಇದೆಲ್ಲದೂ ಕೂಡ ಅದನ್ನ ಐ ಡೋಂಟ್ ಥಿಂಕ್ ವಿ ಶುಡ್ ಅದು ನಿಮ್ಮ ಮಾಧ್ಯಮದಲ್ಲಿ ನೀವು ತೋರಿಸಿದ್ರಿ ಅಲ್ಲ ಆಡಿಯೋ ನಿಮ್ಮ ಮಾಧ್ಯಮದಲ್ಲಿ ತೋರಿಸಿದ್ರಿ ಅದು ಏನಾಗು ಆಗು ನೀವು ನೋಡಿದೀರಾ ಸುಮ್ಮನೆ ಇಲ್ಲದೆ ಇರೋದು ಹಾಗೆ ಒಂದೇ ಸರ್ತಿ ಕೇಳಿಬಿಟ್ರೆ ಈಗ ನನಗೂ ಅಷ್ಟೇ ನಾನು ಪೇಪರಲ್ಲಿ ನೋಡಿದ್ದದು ಅವನು ಯಾವ ಆಡಿದೋ ಯಾವನ್ನ ಮಾಡಿದ್ದೋ ಏನೋ ಶಿಕ್ಷೆ ಅನ್ನೋದು ಇರುತ್ತೆ ಶಿಕ್ಷೆ ಕೊಡಬೇಕು ಅದು ನಿಜವಾಗ್ಲೂ ಪ್ರತೀಕಾರನೇ ಏನೋ ಸೊ ಅದಕ್ಕೆ ಎಲ್ಲದನ್ನೂ ಅದಕ್ಕೂ ಜೋಡಿಸ್ಬಾರ್ದು ಅದನ್ನ ಅದು ಒಳ್ಳೇದಲ್ಲ ಅದು ಓಕೆ